ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ.
ಬಹಳ ಅದ್ಭುತವಾಗಿದೆ. ನಾವು ಲಕ್ಕುಂಡಿನ ಬಹಳ ಈಸಿಯಾಗಿ ತಗೊಂಡಿದ್ವಿ, ಲಕ್ಕುಂಡಿ ಏನೋ ನೂರು ದೇವಸ್ಥಾನ ಇದೆ ಅಂತ. ಬಟ್ ಇಲ್ಲಿ ಬಂದು ಇಳಿದು ನಾವು.
ನಮಸ್ತೆ, ನಾನು ಉತ್ತರ ಕನ್ನಡ ಜಿಲ್ಲೆ ಕಾರವಾರದಿಂದ ಬಂದಿದ್ದೀನಿ.
ಕಾರವಾರದಿಂದ ಬಂದಿದ್ದೀರಾ ಸರ್? ಏನು ಅನಿಸ್ತಾ ಇದೆ ಸರ್ ಈ ಲಕ್ಕುಂಡಿಗೆ ಬಂದಿದ್ದೀರಿ?
ಇದು ಒಂದು ವಿಶೇಷ ಪ್ರಕರಣಗಳ್ರಿ. ನಮ್ಮ ಪುರಾತತ್ವ
ಚಾಲುಕ್ಯ ಕರ್ನಾಟಕ ಚಾಲುಕ್ಯರ ಆಡಳಿತವನ್ನು ಕಲ್ಪಿಸಿಕೊಂಡಾಗ ಅಲ್ಲಿರ್ತಕ್ಕಂಥ ವಾಸ್ತುಶಿಲ್ಪ ಕಲೆ ಅಷ್ಟು ಅದ್ಭುತವಾಗಿತ್ತು ಮತ್ತು ಈ ಭಾಗವನ್ನು ಸಂರಕ್ಷಿಸಲು ನಾವು ವಿಫಲರಾಗಿದ್ದೀವಿ ಅಂತಕ್ಕಂಥ ಒಂದು ಮಾತು.
ಏನು ಹೇಳ್ತೀರಿ ಸರ್? ಅಂದರೆ ಮುಚ್ಚಿ ಹೋಗ್ಬಿಡ್ತಾ ಇತ್ತು ನಮ್ಮ ಇತಿಹಾಸ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಿ?
ಇತಿಹಾಸ ಯಾವತ್ತೂ ಮುಚ್ಚೋಗಲ್ಲ, ಅದು ಬೇರೆ ಬೇರೆ ರೀತಿಯಲ್ಲಿ ನಮಗೆ ಗೋಚರಿಸ್ತಾ ಹೋಗುತ್ತೆ.
ನೌಕರಿ ಕೊಟ್ಟಿದ್ದು ಏನ್ ಅನಿಸುತ್ತೆ?
ಮಾಟಿ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮಾಟಿ ನ್ಯೂಸಲ್ಲಿ. ಸ್ನೇಹಿತರೆ, ಇವಾಗ ನಾವು ಮತ್ತು ಲಕ್ಕುಂಡಿಗೆ ಬಂದಿದ್ವಿ. ಸೊ ಲಕ್ಕುಂಡಿಯಲ್ಲಿ ನೂರ ಒಂದು ಬಾವಿಗಳು, ನೂರ ಒಂದು ದೇವಸ್ಥಾನಗಳು ನೋಡಬೇಕಂತ ಬಂದಿದ್ವಿ. ಹಾಗೆ ಇಲ್ಲಿ ಮೊನ್ನೆ ಒಂದು ಆ, ಆ, ಚಿನ್ನದ ಒಂದು ನಿಧಿ ಸಿಕ್ತು. ಆ ನಿಧಿ ಸಿಕ್ಕಂಥ ಆ ಕುಟುಂಬವನ್ನು ಮಾತಾಡಿಸೋ ಪ್ರಯತ್ನ ಮಾಡೋಣ. ಈ ಊರಿನ ಹಿರಿಯನ ಹಿರಿಯರನ್ನು ಕೂಡ ಈ ಈ ಇತಿಹಾಸದ ಬಗ್ಗೆ ಕೇಳುವಂಥ ಪ್ರಯತ್ನ ಮಾಡೋಣ. ಸೊ ಬನ್ನಿ, ಮಾತಾಡಿಸ್ತಾ ಹೋಗೋಣ.
ಸ್ನೇಹಿತರೆ, ಲೊಕ್ಕೊಂಡಿಯನ್ನು ನೋಡಲು ದೂರ ದೂರಿನಿಂದ ಬಂದ ಪ್ರವಾಸಿಗರ ಮಾತುಗಳನ್ನು ಕೇಳಿದರೆ ಅವರ ಕಣ್ಣುಗಳಲ್ಲಿ ಅಡಗಿರುವ ಆಶ್ಚರ್ಯ ಕಾಣಿಸುತ್ತದೆ. ಲೊಕ್ಕೊಂಡಿಯೊಳಗೆ ಅಡಗಿರುವ ಸಂಪತ್ತು ಮಾತ್ರವಲ್ಲ, ಇತಿಹಾಸದ ಉಸಿರು ಇಂದಿಗೂ ಇಲ್ಲಿ ಜೀವಂತವಾಗಿದೆ ಎಂದು ತಿಳಿಯುತ್ತದೆ. ಎಂತಹ ಅದ್ಭುತ ಶಿಲೆಗಳು, ಕಾಲವೇ ನಿಂತಂತೆ ಅನಿಸುವ ಆ ದೃಶ್ಯಗಳು ಈ ಪಬ್ಲಿಕ್ ರಿವ್ಯೂನಲ್ಲಿ ನೀವು ನೋಡಬಹುದು. ಲಕ್ಕುಂಡಿ ವೈಭವವನ್ನು ನೀವು ಕೇವಲ ನೋಡಲ್ಲ, ಅದನ್ನು ಅನುಭವಿಸ್ತೀರಿ.
ಇಲ್ಲಿ ಹಲವಾರು ಜನ ಆ, ಈ ನಿಧಿ ಸಿಕ್ಕ ಸ್ಥಳವನ್ನು ನೋಡಕ್ ಬಂದಿದ್ದಾರೆ.
ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ.
ಸೊ ಬನ್ನಿ, ಅವರು ಒಂದು ಮಾತಾಡಿಸ್ತಾ ಹೋಗೋಣ. ಏನು ಏನಂತಾರ. ಸರ್ ನಮಸ್ತೆ.
ನಮಸ್ತೆ, ನಾನು ಉತ್ತರ ಕನ್ನಡ ಜಿಲ್ಲೆ ಕಾರವಾರದಿಂದ ಬಂದಿದ್ದೀನಿ.
ಸರ್, ಕಾರವಾರದಿಂದ ಬಂದಿದ್ದೀರಾ ಸರ್? ಏನು ಅನಿಸ್ತಾ ಇದೆ ಸರ್ ಈ ಲಕ್ಕುಂಡಿಗೆ ಬಂದಿದ್ದೀರಿ?
ಇದು ಒಂದು ವಿಶೇಷ ಪ್ರಕರಣಗಳ್ರಿ.
ಹ್ಞೂ
ನಮ್ಮ ಪುರಾತತ್ವದ ಹಿಂದೆ ನಡೆದಂಥ ಎಲ್ಲ ಹಿಂದೆ ಆಡಿದಂಥ ರಾಜರುಗಳು ಯಾವ್ಯಾವ ಇದರಲ್ಲಿ ಇದು ಬಂಗಾರಗಳನ್ನು ಇಟ್ಟಿದ್ರೋ ಅದನ್ನೆಲ್ಲ ಇಲ್ಲಿ ಲಕ್ಕುಂಡಿಲೇ ಕೆಲವೊಂದು ಸಿಗ್ತಾ ಇದೆ.
ಹ್ಞೂ ಹ್ಞೂ
ಇಲ್ಲಿ ಇತಿಹಾಸ ನೋಡಿದ್ರೆ ತುಂಬ ವಿಶೇಷ ಅನಿಸ್ತದೆ, ನಮಗೂ ವಿಶೇಷ ಅನಿಸ್ತು. ಇದನ್ನು ಬಂದು ಇಲ್ಲಿರ್ತಕ್ಕಂಥ ಒಂದು ನಾಲ್ಕೈದು ದೇವಸ್ಥಾನ ನೋಡಿದ್ವಿ.
ಹಾಂ ಸರ್.
ಹಾಗೂ ಮತ್ತು ಇಲ್ಲಿ ಇವರು ಮನೇನು ಹುಡುಗನ ಮನೆ ನೋಡ್ಬೇಕಂತ ಒಂದು ಸತಿ ಬಂದಿದ್ವಿ ನಾವು. ವಿಶೇಷ ಅಂದರೆ ವಿಶೇಷ. ಯಾಕಂತ ಹೇಳಿದ್ರೆ ಹಿಂದೆ ಒಂದು ಗುಡಿ, ಅಮ್ಮನ ಗುಡಿ ಇದ್ದಾವೆ, ಗುಡಿ ಪಕ್ಕದಲ್ಲಿ ಸಿಗ್ತಂತ ಹೇಳಿದಾಗ ಒಂದು ವಿಶೇಷ.
ನೋಡಿ ಸರ್, ಸರ್
ಇನ್ನೂ ಮತ್ತು ಉತ್ಖನನ ಮಾಡಿದ್ರೆ ಏನಾದ್ರು ಸಿಗ್ಬೋದು, ಇತಿಹಾಸಗಳು ಕಂಡುಹಿಡಿಬೋದು. ಮತ್ತು ನೂರಾರು ವರ್ಷಗಳ ಹಿಂದೆ ಸಾವಿರಾರು ಈಗ ಅಂತ ಹೇಳಿದಾಗ ಹನ್ನೊಂದನೇ ಶತಮಾನದಲ್ಲಿ ದೇವಸ್ಥಾನ ಅಂತ ಹೇಳ್ತಿದ್ದಾರೆ, ಅಲ್ಲಿ ನಾವು ಹೋಗಿದ್ದೇವೆ ದೇವಸ್ಥಾನಕ್ಕೆ.
ಹಾಂ
ಅದು ಸಹಿತ ಲಕ್ಕುಂಡಿ ವಿಶೇಷ. ಅದು ಅದೇ ಅದೇ ವಿಶೇಷದಲ್ಲಿ ವಿಶೇಷ. ಇನ್ನೂ ಪುರಾತತ್ವ ನಾನು ಇದರಿಂದ ಇದನ್ನು ಮಾಡಿದ್ದಲ್ಲಿ, ಇದನ್ನು ಉತ್ಖನನ ಮಾಡಿದ್ದಲ್ಲಿ ಇನ್ನೂ ವಿಶೇಷವಾಗಿ ನಮ್ಗೆ ಸಿಗಬಹುದು. ಮತ್ತು ಈ ಲಕ್ಕುಂಡಿಗೆ ವಿಶೇಷವಾದ ಸ್ಥಾನಮಾನ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಸಿಗಬಹುದು ಹೇಳಲಿಕ್ಕೆ ನಾನು ಇಚ್ಛೆಪಡ್ತೇನೆ.
ಸರ್, ಇವಾಗ ಈ ಫ್ಯಾಮಿಲಿ ಏನಿದೆಲ್ಲ ಸರ್, ಈ ಕುಟುಂಬ ಯಾವುದೇ ಹಿಂದೆ ಸಿಕ್ಕ ತಕ್ಷಣ ಯಾವುದೇ ಹಿಂದೆ ಮುಂದೆ ವಿಚಾರ ಮಾಡದೆ ಡೈರೆಕ್ಟ್ ತಗೊಂಡೋಗಿ ಸರ್ಕಾರಕ್ಕೆ ಒಪ್ಪಿಸಿರೋದು ಸರ್, ಅದು ಏನು ಅನಿಸ್ತಿದೆ ಸರ್ ನಿಮ್ಗೆ?
ಸರ್, ಅದು ಅವನ ವೈಯಕ್ತಿಕವಾಗಿ ಹೇಳ್ಬೇಕಂದ್ರೆ ಅವನ ವಿಶೇಷ ಗುಣ, ಅವರ ಫ್ಯಾಮಿಲಿ ವಿಶೇಷ ಗುಣ ಮತ್ತು ಅವರಿಗಿರುವಂಥ ದೇವರ ಮೇಲೆ ಇರತಕ್ಕಂಥ ಭಕ್ತಿ.
ಮತ್ತು ಈ ಹಿಂದೆ ಅವ್ರು ಏನು ನಡ್ಕೊ ಬಂದಿದ್ದಾರಲ್ಲ ಹಿರಿಯರಲ್ಲಿ, ಆ ಇರುವಂಥ ಒಂದು ಭಕ್ತಿ ಭಾವಗಳು ಮತ್ತು ಸಂಸ್ಕಾರಗಳು, ಆ ಹಿರಿಯವರು ಕಲಿಸಂಥ ಇಲ್ಲಿಯ ಹಿರಿಯರು ಕಲಿಸಂಥ ಸಂಸ್ಕಾರಗಳು, ಆ ಒಂದು ಸಂಸ್ಕಾರ ಇರೋದ್ರಿಂದ ಆ ಹುಡುಗ ಅಲ್ಲಿಗೆ ಕೊಟ್ಟಿದ್ದಾನೆ.
ಹಾಂ
ಅಂದರೆ ದೇವರಲ್ಲಿ ಭಕ್ತಿ ಇರುವುದು, ಹಿಂದಿನಿಂದ ಮಾಡಿದಂಥ ಪೂಜೆ ಪುರಸ್ಕಾರದಲ್ಲಿ ಇಲ್ಲಿ ಇರ್ತಕ್ಕಂಥ ವಸ್ತುಗಳು ಏನಾದ್ರು ಮುಟ್ಟಿದ್ದಲ್ಲಿ ಅನಾಹುತಗಳಾಗುವ ಸಂಭವ ಇರುವಂಥ ಒಂದು ಭಯನೂ ಇತ್ತು, ಸಂಸ್ಕಾರಗಳು ಇರೋದ್ರಿಂದ ಆ ಹುಡುಗ ಅವರಿಗೆ ಕೊಟ್ಟಿದ್ದಾನೆ. ಅದು ಸರ್ಕಾರಕ್ಕೆ ಒಂದು ಒಳ್ಳೆಯ ಒಂದು ಸಂದೇಶ. ಮತ್ತು ಅವನಲ್ಲಿ ಸಂಸ್ಕಾರ ಇದೆ, ಅವ್ರ ಕುಟುಂಬ ಒಳ್ಳೆಯದಾಗ್ತದೆ, ಇನ್ನೂ ಸಹಿತ ಉತ್ಖನವಾಗಿ ಆಗಿ ಅವನು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಅವನು ಬೆಳಿತಾನೆ ಹುಡುಗ ಅನ್ನೋದು ನಮ್ಮ ಅನಿಸಿಕೆ.
ಸರ್, ಈ ಸ್ಥಳದಲ್ಲಿ ಇವಾಗ ಸಿಕ್ಕಿದೆ, ಇನ್ನೂ ಇಂಥ ಹಲವಾರು ಸ್ಥಳಗಳಲ್ಲಿ ಸಿಗ್ಬಹುದು ಅಂತ ಆ, ಸರ್ಕಾರ ಇವಾಗ ವಿಚಾರ ಮಾಡ್ತಿದೆ. ಈ ಈ ಊರನ್ನೇ ಶಿಫ್ಟ್ ಮಾಡಿ ಒಂದು ಉತ್ಖನನ ಮಾಡ ಮಾಡಬೇಕು ಮಾಡಬೇಕು ಅಥವಾ ಈ ಥರ ಥಿಂಕ್ ಮಾಡ್ತಿದೆ ಸರ್, ಅದ್ರ ಬಗ್ಗೆ ಏನಾದ್ರು?
ಇದು ಸ್ಥಳೀಯ ಊರನ್ನೇ ಶಿಫ್ಟ್ ಮಾಡಬೇಕಂತ ವಿಷಯ ಬಂತಕ್ಕಂತೂ ಸ್ಥಳೀಯ ಜಿಲ್ಲಾಡಳಿತ ನೋಡ್ಕೊಳ್ತದೆ.
ಹಾಂ ಸರ್.
ಯಾಕಂತೇಳಿದ್ರೆ ಅವರಿಗೆ ಆದಂಥ ಒಂದು ಕಟ್ಟುಪಾಡುಗಳಿರ್ತವೆ, ಇಲಾಖೆ ನಿಯಮಗಳಿರ್ತವೆ, ಅದರಲ್ಲಿ ಮಾಡ್ತಾರೆ ಅವರು.
ಹಾಂ ಹಾಂ
ಆದರೆ ಯಾವುದೇ ಜನರಿಗೆ ತೊಂದರೆ ಆಗದಂಗೆ ಮಾಡ್ಕೊಡ್ತಾರೆ. ಯಾಕಂದ್ರೆ ಈಗಾಗಲೇ ನೋಡಿ ಅವರ ಹುಡುಗನಿಗೆ ಬೇರೆ ಬೇರೆ ಕಡೆ ಸೈಟ್ ಕೊಟ್ಟಿದ್ದಾರೆ, ಜಾಗ ಕೊಟ್ಟಿದ್ದಾರೆ. ಆ ಒಂದು ಅನುಕೂಲ ಕೊಟ್ಟು ಮಾಡುವಂಥ ಸರ್ಕಾರದ ಬದ್ಧತೆ ಇರ್ತದೆ, ಸರ್ಕಾರ ಮಾಡೇ ಮಾಡ್ತದೆ ಅಂತ ಹೇಳೋದಕ್ಕೆ ನಾನು ನಮ್ಮ ಅನಿಸಿಕೆ.
Number
madam ನಮಸ್ತೆ.
ನಮಸ್ತೆ ಸರ್,
ಮೇಡಮ್, ನಿಮ್ಮ ಹೆಸರು?
nine three five three
ನಮ್ಮ ಡಾಕ್ಟರ್ ಸಿ Mahalakshmi ಅಂತ, ಗಂಗಾವತಿಯಿಂದ
ಯಾವ ಊರು?
three eight six two
ಬಂದಿದ್ದೀವಿ.
madam, ಏನು ವಿಶೇಷತೆ ಇಲ್ಲಿ ಬಂದಿರೋದು?
ಗಂಗಾವತಿ ಚಾರಣ ಬಳಗದಿಂದ ನಾವು ಯಾವಾಗ ಉತ್ಖನನ ಪ್ರಾರಂಭ ಆಯ್ತು, ಎಲ್ಲರಿಗೂ ಕುತೂಹಲ ಜಾಸ್ತಿ ಆಯ್ತು.
ಈಗ nine three five double three five double three ಅಲ್ಲ
ಲಕ್ಕುಂಡಿನ ಹುಬ್ಳಿಗೆ ಹೋಗ್ಬೇಕಾದ್ರೆ, ಗಂಗಾವತಿ ಹೋಗ್ಬೇಕಾದ್ರೆ ನೋಡ್ತಾ ಇದ್ವಿ ಅಷ್ಟೇ, ಕೇಳಿದ್ವಿ ದೇವಸ್ಥಾನ ಇದೆ ಅಂತ, ಬಟ್ ಇದ್ರ ಬಗ್ಗೆ ಅಷ್ಟು ಕಾಳಜಿ ಇರ್ಲಿಲ್ಲ ನಮಗೆ.
eight six two five six. ಏನು ಹೆಸರು ಸರ್?
ಅದು ಯಾವಾಗ ನಿಧಿ ಸಿಕ್ಕು, ಆ ನಿಧಿನ ಸರ್ಕಾರಕ್ಕೆ ಒಪ್ಪಿಸಿ ಆ ಮಗುವಿನ ಪ್ರಾಮಾಣಿಕತೆ
ಯಾವುದು?
Hearty news
ಮತ್ತು ಈ ಊರಿನ ಶ್ರೀಮಂತಿಕೆ
ಹುಬ್ಬಳ್ಳಿ ಹಾರ್ಟ್.
Hearty news.
ಇದನ್ನ ತಿಳ್ಕೊಳ್ಳೋಣ ಅಂತ ನಾವೆಲ್ಲ ಚಾರಣ ಬಳಗದಿಂದ ಬಂದಿದ್ದೀವಿ
ಇವರಿಗೆ ಇವಾಗ ಗೌರ್ಮೆಂಟ್ ಒಂದು ಸೈಟು ಐದು ಲಕ್ಷ ರೂಪಾಯಿ ಒಂದು ಕೆಲಸ ಕೊಟ್ಟಿದೆ ಮೇಡಮ್, ಅದ್ರ ಬಗ್ಗೆ ಸಿಕ್ಕಂತ.
Phone ಕಸಂ ಫೋನ್ ಇಸ್ಕೊಂಬ ಫೋನ್
ಸರ್. ಈಗ ದುಡ್ಡು ಅನ್ನೋದ್ಕಿಂತ ಈಗ ಅವರು ಲಕ್ಷಾಂತರ ಬೆಲೆ ಬಾಳ್ತಕ್ಕಂತಹ ಒಂದು ಬಂಗಾರವನ್ನು ಕೊಟ್ಬಿಟ್ಟಿದ್ದಾರೆ. ನಾವು ಒಂದ್ ನೂರು ರೂಪಾಯಿ ಆದ್ರೂ ಇನ್ನೊಬ್ರಿಗೆ ಕೊಡ್ಲಿಕ್ಕೆ ಇಷ್ಟಪಡಲ್ಲ. ಅಂಥದ್ರಲ್ಲಿ ಲಕ್ಷಾಂತರ ರೂಪಾಯಿ ಒಂದು ನಿಧಿಯನ್ನು ಇವತ್ತು ದಾನ ಮಾಡಿದಾರೆ ಅಂದಾಗ ಸರ್ಕಾರ ಅವ್ರಿಗೆ ಆ ಮಗುವಿಗೆ ಒಂದು ಭದ್ರತೆಯಿಂದ ಒಂದು ಸರ್ಕಾರಿ ನೌಕರಿ ಮತ್ತೆ ಅವ್ರಿಗೆ ಒಂದು ಉತ್ತಮವಾದಂತಹ ಒಂದು ಮನೆ ಕಲ್ಪಿಸ್ಕೊಟ್ಟು, ಆ, ಇನ್ನೂ ಏನಾದ್ರೂ ಅವ್ನ ಹೆಚ್ಚಿನ ಸಹಾಯ ಮಾಡಿ ಅವ್ರು ಚೆನ್ನಾಗಿರ್ಲಿ ಅಂತ ಸರ್ಕಾರ ಅವ್ರಿಗೆ ಮಾಡ್ಬೇಕಾಗುತ್ತೆ ಅನ್ನೋದು ನನ್ನ ಅನಿಸಿಕೆ.
ಹೇಗಿದೆ ಮೇಡಮ್ ಐತಿಹಾಸಿಕ ಐತಿಹಾಸಿಕ ಸ್ಥಳಗಳೆಲ್ಲ ಹೇಗಿದೆ ಲಕ್ಕುಂಡಿ ನೋಡಿ?
ಇಲ್ಲಿ
ಬಹಳ ಅದ್ಭುತವಾಗಿದೆ. ನಾವು ಲಕ್ಕುಂಡಿನ ಬಹಳ ಈಸಿಯಾಗಿ ತಗೊಂಡಿದ್ವಿ, ಲಕ್ಕುಂಡಿ ಏನೋ ನೂರು ದೇವಸ್ಥಾನ ಇದೆ ಅಂತ.
ಹಾಂ.
ಲೈವ್ ಕ್ವಶನ್ಸ್
ಬಟ್ ಇಲ್ಲಿ ಬಂದು ಇಳಿದು ನಾವು ಅದನ್ನ ಪ್ರತ್ಯಕ್ಷ ನೋಡಿದಾಗ ನಮ್ಗೆ ಅನಿಸ್ತಾ ಇದೆ, ಇಷ್ಟೊಂದು ಶ್ರೀಮಂತಿಕೆಯನ್ನ ಇರ್ತಕ್ಕಂತಹ, ಶಿಲ್ಪ ಶ್ರೀಮಂತಿಕೆ ಇರ್ತಕ್ಕಂತಹ ಒಂದು ದೇವಾಲಯಗಳ ಊರನ್ನ ನಾವು ಮಿಸ್ ಮಾಡ್ಕೊಂತಿದ್ವಿ ಅನ್ನೋ ನೋವಿತ್ತು.
ಪಾಪ ಅವ್ನ ತಂದೆ ಬ್ಯಾಕ್ ಹೇಳೋಲ್ಲ, ಪಾಪ ತಂದೆ ಇಲ್ಲ ಅಂತ ಅದೇ ತಂದೆ ಎಲ್ಲರ ಮಗನ.
ಇವತ್ತು ಬಹಳ ಖುಷಿಯಾಗಿದೆ ಸರ್. ನಾವು ಸುಮಾರು ದೇವಸ್ಥಾನ ನೋಡ್ಕೊಂಡ್ ಬಂದ್ವಿ.
ಇಡೀ ಪ್ರಪಂಚನೇ ಈ ಕಡೆ ನೋಡ್ತಾ ಇದೆ ಮೇಡಮ್, ಉತ್ತರ ಕರ್ನಾಟಕ ಕಡೆ ನೋಡ್ತಾ ಇದೆ, ಅದ್ರ ಬಗ್ಗೆ ಖುಷಿ.
ಬಹಳ ಸರ್, ನಿಜ ಹೇಳ್ತೀನಿ, ಇಷ್ಟೊಂದು ದೇವಾಲಯ, ಆಮೇಲೆ ಎಷ್ಟು ಶಿಲ್ಪಕಲೆ ಇದೆ ಅಂದ್ರೆ ನೋಡಕ್ ಆಗ್ತಾನೆ ಇಲ್ಲ ನಮ್ಗೆ, ಅಷ್ಟೊಂದು ಶಿಲ್ಪಕಲೆ ಇದೆ ಇಲ್ಲಿ.
ಹಾಂ.
ಇಂತಹ ಒಂದು ಸೌಂದರ್ಯವಾದಂತಹ ಶಿಲ್ಪ ಶ್ರೀಮಂತಿಕೆಯಿಂದ ಕೂಡಿದಂತಹ ಊರನ್ನು ಇನ್ನೂ ಸರ್ಕಾರ ಎಚ್ಚೆತ್ಕೊಂಡು ಇನ್ನೂ ಇದನ್ನು ಪ್ರೇಕ್ಷಣೀಯ ಸ್ಥಳವಾಗಿ ನಾಡಿನಾದ್ಯಂತ ವಿಶ್ವದಾದ್ಯಂತ ಇದನ್ನ ಪ್ರಚಾರ ಮಾಡ್ಲಿಕ್ಕೆ ಅವಕಾಶ ಕೊಡ್ಬೇಕಂತೇಳಿ ನಾನು ಸರ್ಕಾರಕ್ಕೆ ಈ ಮೂಲಕ ಕೇಳ್ಕೊಳ್ತೀನಿ ಸರ್.
ಹ್ಮ್. ಬಹುಶಃ ಮೇಡಮ್ ಇವಾಗ ಈ ಇನ್ನೂ ಇನ್ನೂ ಇಲ್ಲಿ ಸಿಗದೇ ಇದ್ರೆ ನಮ್ಮ ಇ- ನಮ್ಮ ಈ ಇತಿಹಾಸ ಏನಿದೆಯಲ್ಲ ಮುಚ್ಚಿ ಹೋಗಿ ಬರ್ತಾ ಇದೆ, ಗೊತ್ತಾಗ್ತಿರ್ಲಿಲ್ಲ. ಅದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್? ಅದಕ್ಕಾಗಿ ಎಲ್ಲದಕ್ಕೂ ಒಂದು ಕಾಲ ಬೇಕು ಅಂತ, ಆ ಒಂದು ಟೈಮ್ ಅನ್ನೋದು ಇವತ್ತು ಒಂದು ಇದು ಅಮೃತಗಳಿಗೆ ಅಂತೀವಲ್ಲ, ಆ ರೀತಿ ಒಂದು ಅಮೃತಗಳಿಗೆ ಲಕ್ಕುಂಡಿಗೆ ಸಿಕ್ಕಿದೆ ಅಂತ ಹೇಳ್ತೀವಿ.
ಹಾ. ಹಾ, ಆಮೇಲೆ ಹ್ಮ್ ಹ್ಮ್ ಹ್ಮ್
ಈ ನಿಧಿ ಮೂಲಕ ಅಮೃತಗಳಿಗೆ ಒಂದು ಚಿನ್ನದ ಗಳಿಗೆಯಾಗಿ ಇವತ್ತು ಪರಿವರ್ತನೆಯಾಗಿ ಇಡೀ ವಿಶ್ವದಾದ್ಯಂತ, ದೇಶದಾದ್ಯಂತ ಇವತ್ತು ಪ್ರಚಾರ ಆಗ್ತಾ ಇದೆ. ಆ ಪ್ರಚಾರದಿಂದ ಇವತ್ತು ಅನೇಕ ದೇವಾಲಯಗಳನ್ನ ಎಲ್ಲಾ ಪ್ರೇಕ್ಷಕರು ಬಂದು ವೀಕ್ಷಿಸಿ ಬಹಳ ಖುಷಿ ಪಡ್ತಾ ಇದ್ದಾರೆ. ಇನ್ನೂ ಹೆಚ್ಚು ಹೆಚ್ಚು ಪ್ರೇಕ್ಷಕರು ಬರುವಂತಾಗ್ಲಿ ಅನ್ನೋದು ನನ್ನ ಆಶಯ ಸರ್.
ಈ ಈ ಒಂದು ಫ್ಯಾಮಿಲಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ನಿಜವಾಗ್ಲೂ ಇಂಥ ಕಾಲದಲ್ಲೂ ಸಹಿತ ಇಷ್ಟೊಂದು ಪ್ರಾಮಾಣಿಕತೆ ಮೆರೆದಿದಾರಲ್ಲ, ಅವ್ರಿಗೆ ಏನ್ ಹೇಳಕ್ಕೆ ಆಗೋದಿಲ್ಲ. ಇಂತಹ ಪ್ರಾಮಾಣಿಕರು ಇದಾರೆ ಅಂತ ಗೊತ್ತಾಯ್ತಲ್ಲ, ಅದು ಬಹಳ ಖುಷಿಯಾಗಿದೆ. ಇವರು ಮುಂದಿನ ಪೀಳಿಗೆಗೆ ಮಾದರಿ ಅಂತ ಹೇಳ್ಬೋದು. ಆ ಮಗು ನೋಡಿದ್ರೆ ಇನ್ನೂ ನಾಲ್ಕು ಜನಕ್ಕೆ ನಾವು ಆ ಸ್ಕೂಲಲ್ಲಿ ಸಹಿತ ಒಂದು ಪಠ್ಯ ಮಾಡ್ಬೋದು.
ಹ್ಮ್ ಹ್ಮ್
ಅಂದ್ರೆ ಇಷ್ಟೊಂದು ಲಕ್ಷಾಂತರ ನಿಧಿ ಸಿಕ್ಕಂತಹ ಹುಡುಗನ ಒಂದು ಯಶೋಗಾಥೆ ತೆಗೆದು ಅದನ್ನ ಒಂದು ಪಠ್ಯವಾಗಿ ಮಕ್ಕಳಿಗೆ ಹೇಳಿದ್ರೆ ಮುಂದಿನ ಪೀಳಿಗೆಗೆ ಅದು ಅನುಕೂಲ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ ಸರ್. ಧನ್ಯವಾದಗಳು ಸರ್. Thanks.
ಆ, ಸ್ನೇಹಿತರೆ ನಮಸ್ತೆ. ಇಲ್ಲಿ ಜ ಹಲವಾರು ಜನರು ಈ ನಿಧಿ ಸಿಕ್ಕ ಸ್ಥಳಕ್ಕೆ ಬಂದು ನೋಡಲ್ ನೋಡ್ಲಿಕ್ಕೆ ಬಂದಿದ್ದಾರೆ. ಸೊ ಬನ್ನಿ ಮಾತಾಡ್ಸ್ತಾ ಹೋಗೋಣ. ಸರ್ ನಮಸ್ತೆ.
ಸರ್ ನಮಸ್ತೆ, ನನ್ನ ಹೆಸರು ಸತೀಶ್ ಸನ್ಮುಖ್ ಅಂತ.
ನಮಸ್ತೆ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ತಾಲೂಕು ಶಾಖೆ ಆಳಂದದು ಅಧ್ಯಕ್ಷ ಇದ್ದೇನೆ ಸರ್. ನಮ್ಮದು ಕಾರ್ಯಕಾರಿ ಸಮಿತಿಯಲ್ಲಿ ಗದಗಿನಲ್ಲಿ ಪಂಡಿತ್ ಭೀಮಸೇನ ಶಿಶು ಮಂದಿರದಲ್ಲಿತ್ತು. ಇತ್ತೀಚಿನ ದಿನಮಾನಗಳಲ್ಲಿ ಅತ್ಯಂತ ಪ್ರಸಿದ್ಧವಾದಂತಹ ಒಂದು ನ್ಯೂಸ್ ಆಗಿತ್ತು ಸರ್ ಇದು. ಲಕ್ಕುಂಡಿಯಲ್ಲಿ ಮನೆ ಪಾಯಿ ಹಡ್ಡುವಾಗ ಬಂಗಾರ ಸಿಕ್ತು.
ಏನು ಸಿಕ್ಕಿತ್ತದು?
ಪ್ರಜ್ವಲ್ ಅಂತಕ್ಕಂತಹ ವಿದ್ಯಾರ್ಥಿ ಪ್ರಾಮಾಣಿಕವಾಗಿ ಆ ಬಂಗಾರವನ್ನು ತಾನಿಟ್ಟುಕೊಳ್ಳದೆ ಸರ್ಕಾರಕ್ಕೆ ಒಪ್ಪಿಸಿ ಪ್ರಾಮಾಣಿಕತೆಯನ್ನು ಮೆರೆದು ಆ ವಿಶೇಷತೆಯನ್ನು ತಿಳಿದುಕೊಳ್ಳಲು ಮತ್ತು ಆ ಮನೆಯವರನ್ನು ಭೇಟಿಯಾಗಿ ಆ ಪ್ರಾಮಾಣಿಕತೆಯನ್ನು ಮೆಚ್ಚುಗೆ ವ್ಯಕ್ತಪಡಿಸಲಿಕ್ಕೆ ಈ ಜಾಗಕ್ಕೆ ಬಂದಿದ್ದೀವಿ ಸರ್.
ಸರ್ ಓಕೆ, ನಿಮ್ದು ಯಾವ ಅಂತ ಹೇಳಿ
ಸರ್ ನಾವು ನಮ್ಮದು ಕಲಬುರಗಿ ಜಿಲ್ಲೆ ಆಳಂದ ತಾಲೂಕು ಸರ್.
ಸರ್. ಇಷ್ಟೊಂದು ವಿಶೇಷತೆ ನೂರ ಒಂದು ದೇವಸ್ಥಾನ ಮತ್ತು ನೂರ ಒಂದು ಬಾವಿಗಳಿದೆ ಅಂತ ಹೇಳ್ತಾರೆ ಸರ್. ಇವಾಗ ನೀವು ಬಂದು ನೋಡ್ತಾ ಇದ್ರಿ, ಏನ್ ಹೇಳ್ತೀರಿ ಸರ್ ಅದ್ರ ಬಗ್ಗೆ?
ಸರ್, ಅದ್ಭುತವಾದಂತಹ ಲಕ್ಕುಂಡಿ ಐತಿಹಾಸಿಕ ಮ್ಯೂಸಿಯಂ ನೋಡಿದಾಗ, ಅಲ್ಲಿರ್ತಕ್ಕಂತಹ ಪಾರ್ಶ್ವನಾಥನ ವಿಗ್ರಹ ಭಗ್ನ ಶಿಲೆಗಳು ನೋಡಿದಾಗ, ಇಲ್ಲಿ ಚಾಲುಕ್ಯ ಕರ್ನಾಟಕ ಚಾಲುಕ್ಯರ ಆಡಳಿತವನ್ನು ಕಲ್ಪಿಸಿಕೊಂಡಾಗ ಅಲ್ಲಿರ್ತಕ್ಕಂಥ ವಾಸ್ತುಶಿಲ್ಪ ಕಲೆ ಎಷ್ಟು ಅದ್ಭುತವಾಗಿತ್ತು ಮತ್ತು ಈ ಭಾಗವನ್ನು ಸಂರಕ್ಷಿಸಲು ನಾವು ವಿಫಲರಾಗಿದ್ದೀವಿ ಅಂತಕ್ಕಂಥ ಒಂದು ಮಾತು ಬರ್ತಾ ಇದೆ. ಈಗ ಜಾಗೃತವಾಗಿ ಇರ್ತಕ್ಕಂಥ ಇತಿಹಾಸವನ್ನು ಮೊನ್ನೆ ಮತ್ತೆ ಮರುಸೃಷ್ಟಿ ಮಾಡ್ಲಿಕ್ಕೆ ನಮಗೆ ಅವಕಾಶ ಸಿಕ್ಕಿದೆ. ಅದನ್ನು ಕಾಪಾಡಿಕೊಂಡು ಹೋಗುವಂಥ ಜವಾಬ್ದಾರಿ ನಮ್ಮ ಘನ ಸರ್ಕಾರದ ಮೇಲೆ ಇದೆ ಎಂದು ನಾವು ಭಾವಿಸ್ತೀವಿ ಸರ್.
ಇನ್ನು ಸರ್ಕಾರ ಇನ್ನೂ ಇದಕ್ಕೆ ಇವು- ಇದು ಅಭಿವೃದ್ಧಿ ಮಾಡ್ಬೇಕಂದ್ರೆ ಏನ್ ಏನು ಏನೇನು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕು?
ಇತಿಹಾಸಕ್ಕೆ ಸಂಬಂಧಪಟ್ಟಂತಹ ತಜ್ಞರನ್ನ ಕರೆಸ್ಕೊಂಡು ಬಂದು ಇಲ್ಲಿ ಎಷ್ಟು ಸಾಧ್ಯತೆ ಇದೆಯೋ ಅಷ್ಟು ಇತಿಹಾಸದ ಪೂರ್ವಗಳನ್ನು ದಾಖಲೆ ಸಮೇತ ಹೆಕ್ಕಿ ಇದೊಂದು ಅದ್ಭುತವಾದಂತಹ ಪ್ರವಾಸಿ ತಾಣವನ್ನು ಮಾಡಬೇಕು. ಇಲ್ಲಿ ಇರಲಿಕ್ಕೆ ವ್ಯವಸ್ಥೆ ವ್ಯವಸ್ಥೆ ಮಾಡಬೇಕು ಮತ್ತು ರಸ್ತೆ ಸರಿಯಾಗಿ ಮಾಡಬೇಕು. ಇಲ್ಲಿರ್ತಕ್ಕಂತಹ ಜನರಿಗೆ ಒಂದು ಭರವಸೆಯನ್ನು ಕಲ್ಪಿಸಿಕೊಡ್ಬೇಕು. ಅವರ ಮನವನ್ನು ಒಲಿಸಿ ತಾವಾಗಿಯೇ ಸ್ವಯಂ ಪ್ರೇರಿತರಾಗಿ ಸಿಕ್ಕಂತಹ ವಸ್ತುಗಳನ್ನು ಕೊಡುವಂತಹ ಯೋಚನೆ ಮಾಡಬೇಕು. ಕೊಟ್ಟಂಥವರಿಗೆ ಸರ್ಕಾರದ ವತಿಯಿಂದ ಮೂಲ ಸೌಲಭ್ಯಗಳನ್ನು ಕಲ್ಪಿಸಿಕೊಡುವಂತಹ ವ್ಯವಸ್ಥೆ ಆದರೆ ಈ ಈ ಭಾಗದ ಜನಕ್ಕೆ ಸರ್ಕಾರದ ಮೇಲೆ ನಂಬಿಕೆ ಬಂದು ಸಿಕ್ಕಂಥ ವಸ್ತುಗಳನ್ನ ಸ್ವಯಂ ಪ್ರೇರಿತವಾಗಿ ಪ್ರಜ್ವಲ್ ಅಂತಾರ ಮತ್ತು ಅವರ ತಂದೆ ತಾಯಿಗಳ ಥರ ಸರ್ಕಾರಕ್ಕೆ ಕೊಡಲಿಕ್ಕೆ ಅವರು ಮನಸ್ಸುಪೂರ್ವಕವಾಗಿ ಒಪ್ತಾರೆ ಮತ್ತು ಅವರಿಗೆ ಸೂರನ್ನ ಕಲ್ಪಿಸಿಕೊಡೋದು ಸರ್ಕಾರದ ಒಂದು ಅವಶ್ಯಕವಾದಂಥ ಕೆಲಸವಾಗಿದೆ.
ಸರ್, ಇದು ನಿಧಿ ಸಿಕ್ಕಿದ್ದು ಇಡೀ ಪ್ರಪಂಚನೇ ಈ ಕಡೆ ನಮ್ಮ ಉತ್ತರ ಕರ್ನಾಟಕ ಕಡೆ, ಈ ಲಕ್ಕುಂಡಿ ಕಡೆ ನೋಡ್ತಾ ಇದೆ ಸರ್. ಅದ್ರ ಬಗ್ಗೆ ಏನು ಹೇಳ್ತೀರಿ? ಎಷ್ಟು ಹೆಮ್ಮೆ ಇದೆ ಸರ್?
ಸರ್, ನಿಧಿಗಿಂತ ಲಕ್ಕುಂಡಿ ಅನ್ನೋ ಒಂದು ಊರೇ ದೊಡ್ಡ ನಿಧಿ ಸರ್ ನಮಗೆ.
ಹೌದು
ಐತಿಹಾಸಿಕವಾಗಿ ಇದು ಒಂದು ಬಂಗಾರ ಸಿಕ್ಕಿದೆ ಅಂತೇಳಿ ಇದು ಇವತ್ತು ಪ್ರಪಂಚಕ್ಕೆ ತನ್ನ ತನ್ನ ಬಾಗಿಲು ತೆಗೆದುಕೊಂಡಿದೆ. ಈ ಪ್ರಪಂಚಕ್ಕೆ ಸಿಕ್ಕ ಬಾಗಿಲು ತೆಗೆದುಕೊಳ್ಳೋಕೆ ಕಾರಣವಾಗಿದ್ದು ಬಂಗಾರ ಮಾತ್ರ. ಬಂಗಾರಕ್ಕಿಂತ ಇಲ್ಲಿ ಅದ್ಭುತವಾದಂತಹ ವಾಸ್ತುಶಿಲ್ಪ ಇದೆ, ಜೈನರ ಕಾಲದಂತಹ ಬಸದಿಗಳಿದಾವೆ, ಕಾಶಿ ವಿಶ್ವನಾಥನ ಟೆಂಪಲ್ ಇದೆ, ಅಂತೆಂತ ಅದ್ಭುತವಾದಂತಿದ್ದಾವೆ. ಈ ಒಂದು ಬಂಗಾರದ ನೆಪವೊಡ್ಡಿ ಇಲ್ಲಿ ಐತಿಹಾಸಿಕ ಸ್ಮಾರಕಗಳನ್ನು ನೋಡಿ ಬರಲಿಕ್ಕೆ ಜನಕ್ಕೆ ಬಹಳ ಅನುಕೂಲವಾಗಿದೆ. ಅದೊಂದು ಪ್ರವಾಸಿ ತಾಣವಾಗಿ ಮುಂದೆ ಅಭಿವೃದ್ಧಿ ಆಗಲಿಕ್ಕೆ ಎಲ್ಲ ಸಾಧ್ಯತೆಗಳಿವೆ ಅಂತಕ್ಕಂಥ ನನ್ನ ಅಭಿಪ್ರಾಯ.
ಸರ್. ಬಹುಶಃ ಇದು ನಮ್ಗೆ ಈ ನಿಧಿ ಇಲ್ಲಿ ಈ ನಿಧಿ ಸಿಕ್ಕಿಲ್ಲ ಅಂದ್ರೆ ಇಷ್ಟೆಲ್ಲ ಆಗ್ತಾ ಇರ್ಲಿಲ್ಲ ಸರ್. ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್? ಎಂತ ಮುಚ್ಚೋಗ್ಬಿಡ್ತಾ ಇತ್ತು ನಮ್ದು ಇತಿಹಾಸ, ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಖಂಡ್ ಖಂಡಿತವಾಗಿ ನೀವು ಹೇಳ್ತಕ್ಕಂತಹ ಮಾತು ಅಕ್ಷರಶಃ ಸತ್ಯ.
ಹಾಂ ಸರ್.
ಒಂದು ಯಾವುದೇ ಒಂದು ವಸ್ತು ಬೆಳಕಿಗೆ ಬರಬೇಕಾಗಿತ್ತಪ್ಪ ಅಂದ್ರೆ ಕತ್ತಲೆಯನ್ನು ದಾಟಿ ಬರಬೇಕಾಗಿದೆ. ಆ ಕತ್ತಲೆ ಅಂತಕ್ಕಂಥದ್ದು ಬಂಗಾರ ಇವತ್ತು ಸಿಕ್ಕೇನಾಗಿದೆಪ್ಪ ಅಂದ್ರೆ ಲಕ್ಕುಂಡಿಗೆ ಬೆಳಕನ್ನ ಪ್ರಸರಿಸುವಂತ ಕೆಲಸ ಮಾಡಿದೆ. ಈ ಬಂಗಾರ ನೆಪದಲ್ಲಿ ಇಲ್ಲಿ ಐತಿಹಾಸಿಕ ಸ್ಮಾರಕಗಳನ್ನು ನೋಡ್ಲಿಕ್ಕೆ, ಐತಿಹಾಸಿಕ ಪುರಾವೆಗಳನ್ನು ತಿಳಿದುಕೊಂಡು ಈ ಲಕ್ಕುಂಡಿ ಬಗ್ಗೆ ಮತ್ತೊಮ್ಮೆ ಅಧ್ಯಯನವನ್ನು ಮಾಡಲಿಕ್ಕೆ ಇತಿಹಾಸ ತಜ್ಞರು ಮತ್ತೆ ಈ ಸ್ಥಳಕ್ಕೆ ಬಂದು ಇಲ್ಲಿ ಇತಿಹಾಸ ಅಧ್ಯಯನ ಮಾಡಿ ಜನಕ್ಕೆ ಇದರ ಅರಿವನ್ನು ಮೂಡಿಸತಕ್ಕಂಥ ಕೆಲಸ ಮಾಡಲಿಕ್ಕೆ ಇದು ಸಾಧ್ಯವಾಗಿದೆ.
ಸರ್, ಈ ಪ್ರಜ್ವಲ್ ಎಂಬ ಹುಡುಗ ಬಡತನಕ್ಕಿಂತ ಬಡತನ ಮೀರಿ ಒಂದು ಪ್ರಾಮಾಣಿಕತೆಯನ್ನು ಎತ್ತಿಡಿದು ಸಿಕ್ಕಂತ ಆ ಬಂಗಾರವನ್ನು ಸರ್ಕಾರ ಕೊಟ್ಟಿದ್ದಾನೆ ಸರ್. ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಸರ್, ನಮ್ಮ ಪೂರ್ವಜರಿಂದ ಹಿಡಿದು ಗ್ರಾಮೀಣ ಭಾಗದ ಪ್ರದೇಶಕ್ಕೆ ಸಂಪತ್ತಿಗಿಂತ ಪ್ರಾಮಾಣಿಕತೆ ಅತ್ಯಂತ ಹೆಚ್ಚಾಗಿದೆ ಸರ್. ನಾವು ನಾಲಿಗೆ ಮೇಲೆ ನಿಲ್ಲುವಂತಹ ಮನುಷ್ಯರೇ ಹೊರತು ಸಂಪತ್ತು ದೌಲತ್ತಿನ ಮೇಲೆ ನಿಲ್ಲುವಂತಹ ಮನುಷ್ಯರಲ್ಲ. ಆ ಆ ವ್ಯಕ್ತಿ, ಆ ಆ ಹುಡುಗ ಇವತ್ತು ನಮಗೆ ಪ್ರಾಮಾಣಿಕ. ನಾವೊಬ್ಬ ಶಿಕ್ಷಕನಾಗಿ ಆ ಹುಡುಗನನ್ನ ಪ್ರಾಮಾಣಿಕತೆಗೆ ಮತ್ತೊಂದು ಪರ್ಯಾಯವಾದಂಥ ಹೆಸರು ಯಾವ್ದಪ್ಪ ಅಂದ್ರೆ ಪ್ರಜ್ವಲ್ ಅಂತಕ್ಕಂಥ ಹೆಸರನ್ನ ಬಿಂಬಿಸಲಿಕ್ಕೆ ಸಾಧ್ಯ ಆಗಿದೆ. ಆ ಹುಡುಗನ ಪ್ರಾಮಾಣಿಕತೆಗೆ ನಾವೆಲ್ಲರೂ ಮೆಚ್ಚುಗೆಯನ್ನು ವ್ಯಕ್ತಪಡಿಸಬೇಕು ಮತ್ತು ಆ ಮುಗ್ಧ ಮನಸ್ಸಿಗೆ ಸರ್ಕಾರ ಈಗಾಗಲೇ ಸವಲತ್ತನ್ನು ಮಾಡಿಕೊಟ್ಟಿದೆ. ಇನ್ನೂ ಎಷ್ಟು ಸಾಧ್ಯವೋ ಅಷ್ಟು ಸವಲತ್ತು ಸವಲತ್ತನ್ನು ಆ ಕುಟುಂಬಕ್ಕೆ ಮಾಡಿಕೊಡ್ಬೇಕಂತ ನಾನು ವಿನಂತಿಸಿಕೊಳ್ಳುತ್ತೇನೆ ಸರ್.
ಮಾತಾಡಿಸ್ತಾ ಹೋಗೋಣ ಸರ್. ನಮಸ್ತೆ ಸರ್, ಇಲ್ಲಿ ಬಂದಿರೋ ವಿಶೇಷತೆ ಏನು ಸರ್?
ನಮಸ್ತೆ ಸರ್. ಆ, ಈಗ ಇಡೀ ಕರ್ನಾಟಕ ಮತ್ತು ಭಾರತಕ್ಕೆ ಗೊತ್ತಿರುವ ಹಾಗೆ ಇಲ್ಲಿ ಬಂಗಾರದ ನಿಧಿ ಸಿಕ್ಕಿರ್ತಕ್ಕಂಥದ್ದು.
ಹಾಂ ಸರ್.
ಆ ಕಾರಣಕ್ಕಾಗಿ ಲಕ್ಕುಂಡಿ ಇವತ್ತಿನ ದಿವಸ ಇಡೀ ದೇಶದಾದ್ಯಂತ ಸದ್ದು ಮಾಡ್ತಾ ಇದೆ, ಸುದ್ದಿ ಮಾಡ್ತಾ ಇದೆ. ಹಾಗಾಗಿ ನಾವು ಕೂಡ ಈ ಭಾಗದ ವಿಶೇಷತೆಯನ್ನು ತಿಳ್ಕೊಳ್ಬೇಕಂತೇಳಿ ಇಲ್ಲಿ ಬಂದಿದ್ದೀವಿ ಸರ್.
ಸರ್, ನಿಮ್ಮ
ನಾವು ಗುಲ್ಬರ್ಗ ಜಿಲ್ಲೆ ಆಳಂದ್ ತಾಲೂಕಿಂದ ಬಂದಿದ್ದೀವಿ ಸರ್. ನಾನು ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೀನಿ.
ಇಡೀ ಉತ್ ಆ, ಪ್ರಪಂಚನೇ ಈ ಕಡೆ ನೋಡ್ತಾ ಇದೆ ಸರ್ ಇವತ್ತು. ಸೊ ಅದ್ರ ಬಗ್ಗೆ ಏನು ವಿಶೇಷತೆ?
ನೋಡಿ ಸರ್, ಈ ವಿಶೇಷ ಏನ್ ಹೇಳಕ್ಕಂತಂದ್ರ ಇವತ್ತಿನ ದಿವಸ ಒಂದು ನೂರು ರೂಪಾಯಿ ಕೊಟ್ಟು ಸಿಕ್ಕರೆ ನಾವು ಯಾರಿಗೆ ಕೊಡೋಕ್ ಮುಂದಾಗಂಗಿಲ್ಲ.
ಹಾಂ ಸರ್.
ಅಂಥದ್ರಲ್ಲಿ ಒಂದು ಬಂಗಾರದ ನಿಧಿಯನ್ನ ಸಿಕ್ಕಿರ್ತಕ್ಕಂಥ ಹುಡುಗ ಅತ್ಯಂತ ಪ್ರಾಮಾಣಿಕವಾಗಿ ಇವತ್ತಿನ ದಿವಸ ಸರ್ಕಾರಕ್ಕೆ ಒಪ್ಪಿಸ್ತಾನಂತಂದ್ರೆ ಅವನ ಹೃದಯ ವೈಶಲ್ಯ ಎಷ್ಟೇ ಅನ್ನ ನಾವು ತಿಳ್ಕೊಬೋದು. ಆಮೇಲೆ ಪ್ರಾಮಾಣಿಕತೆಯ ಬಗ್ಗೆ ನಾವು ಇವತ್ತಿನ ದಿವಸ ಒಂದು ಮಕ್ಕಳಿಗೆ ಪಾಠ ಮಾಡಬೇಕು ಅಂತಂದ್ರೆ ಪ್ರಜ್ವಲ್ ಅನ್ನುವಂಥ ವಿದ್ಯಾರ್ಥಿಯನ್ನ ನಾವು ಇವತ್ತಿನ ದಿವಸ ಉದಾಹರಣೆಯಾಗಿ ಕೊಟ್ಟು ಪಾಠ ಮಾಡುವಂಥ ಸಂದರ್ಭ ಬಂದಿದೆ.
ಇಲ್ಲಿ ಬಂಗಾರ ಸಿಕ್ಕಿಲ್ಲ, ಬಂಗಾರಕ್ಕಿಂತ ಮುಖ್ಯ ಇಲ್ಲಿ ಪ್ರಾಮಾಣಿಕತೆ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ ಸರ್.
ಹೌದು ಸರ್.
ಧನ್ಯವಾದ ಸರ್. ಸರ್, ಇವಾಗ ಆ, ಈ ಫ್ಯಾಮಿಲಿಗೆ ಮತ್ತು ಒಂದು ಸೈಟ್ ಕೊಟ್ಟಿದ್ದಾರೆ, ಐದು ಲಕ್ಷ ಕೊಟ್ಟಿದ್ದಾರೆ, ಒಂದು ತಾ ತಾಯಿಗೆ ಕೆಲಸ ಕೊಟ್ಟಿದ್ದಾರೆ ಸರ್.
ಹೌದು.
ಇನ್ನೂ ಏನಾರು ಕೊಡ್ಬೇಕಿತ್ತ ಸರ್ ನಿಮ್ಮ ಪ್ರಕಾರ? ಏನು ಹೇಳ್ತೀರಾ ಕೊಟ್ಟಿರೋದು?
ಈಗ ಸರ್ಕಾರಕ್ಕೆ ಇಲ್ಲಿ ಸಿಕ್ಕಿರ್ತಕ್ಕಂಥ ನಿಧಿಗೆ ಹೋಲಿಸಿದ್ರೆ ಸರ್ಕಾರ ಈಗ ಪ್ರತಿಯಾಗಿ ಕೊಟ್ಟಿರ್ತಕ್ಕಂಥದ್ದು ಅಷ್ಟು ಮೌಲ್ಯದ ಅನ್ಸಲ್ಲ ಸರ.
ಹಾಂ ಸರ್.
ಆದ್ರೂ ಕೂಡ ಸರ್ಕಾರ ತಮ್ಮ ಹಂತದಲ್ಲಿ ಆ, ತನ್ನ ನಿಯಮಾನುಸಾರವಾಗಿ ಏನು ಕೊಡಬೇಕು ಅದನ್ನ ಕೊಡಬೇಕು. ಅವರಿಗೊಂದು ಆ, ಗೌರವಯುತವಾದಂಥ ಬದುಕನ್ನು ಕ ನಡೆಸಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅನ್ನುವಂಥ ಮಾತನ್ನು ನನ್ನ ಸಂದರ್ಭದಲ್ಲಿ.
ಸರ್, ಮತ್ತೆ ನೆಕ್ಸ್ಟ್ ಬರೋರಿಗೆ ಏನು ಹೇಳ್ತಾರೆ ಸರ್ ಈ ಲಕ್ಕುಂಡಿ ವಿಶೇಷತೆ ಬಗ್ಗೆ? ನೂರ ಒಂದು ಬಾವಿಗಳು, ನೂರ ಒಂದು ದೇವಸ್ಥಾನಗಳು, ಹ- ಹಲವಾರು ಐತಿಹಾಸಿಕ ಸ್ಥಳಗಳು ಇನ್ನೂ ಇಲ್ಲಿ ಆ, ಕಾಣ್ತಿಲ್ಲ ಸರ್ ಕಣ್ಣಿಗೆ.
ಹೌದು.
ಬರೋರಿಗೆ ಏನು ಹೇಳ್ತಾರೆ ಸರ್?
ಆ, ಈ ವಿಶೇಷವಾಗಿ ಹೇಳ್ಬೇಕಂದ್ರೆ ಈ ಭಾಗಕ್ಕೆ ಬಂದ್ರೆ ನಾವು ಹೆಚ್ಚು ಅಂತಂದ್ರೆ ನಾವು ಗದಗದಲ್ಲಿರ್ತಕ್ಕಂಥ ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡ್ಕೊಂಡು ಹೋಗ್ತಿದ್ವಿ.
ಹಾಂ ಸರ್.
ಈ ಒಂದು ಒಂದು ಕಾರಣ ಏನು ಅಂತಂದ್ರೆ ಬಂಗಾರ ಸಿಕ್ಕಿರೋದು, ನಿಧಿ ಸಿಕ್ಕಿರೋದು ಒಂದು ಕಾರಣಕ್ಕೆ ಇಲ್ಲಿ ಬಂದು ನೋಡಿದಾಗ ಇಲ್ಲಿ ಕಾಶಿ ವಿಶ್ವನಾಥ ದೇವಾಲಯ, ಆಮೇಲೆ ಅಂತಂದ್ರೆ ಆ, ಶಿವನ ದೇವಾಲಯ, ಹಾಗೇನೆ ಜಿನ ದೇವಾಲಯ, ಇವುಗಳೆಲ್ಲ ನೋಡಿದಾಗ ನಮ್ಮ ಇತಿಹಾಸದಲ್ಲಿ ನಮ್ಮ ಪರಂಪರೆ ಸಂಸ್ಕೃತಿ ಎಷ್ಟೊಂದು ಶ್ರೀ ಶ್ರೀಮಂತವಾಗಿತ್ತು, ಇಲ್ಲಿಯ ವಾಸ್ತುಶಿಲ್ಪ ಎಷ್ಟೊಂದು ಅಮೋಘವಾಗಿದೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ನೋಡ್ಲಿಕ್ಕೆ ಆ, ಸಿಗ್ತದೆ ಸರ್. ಇದೊಂದು ಅತ್ಯಂತ ಆ, ಶ್ರೇಷ್ಠವಾದಂಥದ್ದು ಮತ್ತು ಪ್ರಸಿದ್ಧವಾದಂಥ ಪ್ರೇಕ್ಷಣೀಯ ಸ್ಥಳವಾಗಿ ಇನ್ನು ಮುಂದೆ ಬೆಳಗ್ತದೆ ಅನ್ನುವಂಥದ್ದು ಆಶಾಭಾವನೆ ನನ್ನಲ್ಲಿದೆ ಸರ್.
ಈ ಕುಟುಂಬವನ್ನ ಮೀಟ್ ಮಾಡುವ ಪ್ರಯತ್ನ ಮಾಡಿದ್ರೆ ಸರ್?
ಈಗ ಬಂದಿರುವಂಥ ಉದ್ದೇಶನೇ ಅದೇ ಸರ್, ಆ ವಿದ್ಯಾರ್ಥಿಗೆ ಭೇಟಿ ಆಗಬೇಕು, ನಾವು ಕೂಡ ಅವನಿಗೆ ಮೆಚ್ಚುಗೆ ವ್ಯಕ್ತಪಡಿಸಬೇಕು ಅನ್ನುವಂಥ ಒಂದು ಉದ್ದೇಶಕ್ಕಾಗಿ ನಾವು ಇಲ್ಲಿ ಬಂದಿದ್ದೀವಿ.
ಸರ್ ನೋಡಿ, ಆ ವಿ- ಇದು ಘಟನೆ ಆದ್ಮೇಲೆ ಇಡೀ ಪ್ರಪಂಚನೇ ನಮ್ಮ ಈ ಕಡೆ ತಿರುಗಿ ನೋಡ್ತಾ ಇದೆ ಸರ್. ಇದೊಂದು ವಿಶೇಷತೆ ಅಂತಾನೆ ಹೇಳ್ಬೋದು. ಈ ಘಟನೆ ನಡೆದೇ ಇದ್ರೆ ನಮ್ಗ ನಿಮ್ಗೆ ಇನ್ನೂ ಬರ್ ಬರ ಇವತ್ತು ಬರಕ್ ಆಗ್ತಾ ಇರಲಿಲ್ಲ ಸರ್. ಇದ್ರ ಬಗ್ಗೆ ಏನ್ ಹೇಳ್ತಾರೆ ಸರ್? ಅಂದ್ರೆ ಮುಚ್ಚಿ ಹೋಗ್ಬಿಡ್ತಾ ಇತ್ತು ನಮ್ಮ ಇತಿಹಾಸ. ಸೊ ಇದ್ರ ಬಗ್ಗೆ ಏನ್ ಹೇಳ್ತಾರೆ ಸರ್?
ಇತಿಹಾಸ ಯಾವತ್ತೂ ಮುಚ್ಚೋಗಲ್ಲ, ಅದು ಬೇರೆ ಬೇರೆ ರೀತಿಯಲ್ಲಿ ನಮಗೆ ಗೋಚರಿಸ್ತಾ ಹೋಗುತ್ತೆ. ಅದೇ ಥರ ಇದೊಂದು ನಮಗೆ ಗೋಚರಿಸಿದೆ. ಸೊ ನಮ್ಮಲ್ಲಿ ನಮ್ಮ ಭಾಗದಲ್ಲಿ, ಗಂಗಾವತಿ ಭಾಗದಲ್ಲಿ, ಕೊಪ್ಪಳ ಭಾಗದಲ್ಲಿ ಪ್ರತಿ ಊರಲ್ಲೂ ಇತಿಹಾಸ ಪುಟಗಳು ಮತ್ತೆ ಮತ್ತೆ ನಮಗೆ ಕಾಣ್ತೊಡಗುತ್ತೆ ಈ ರೀತಿ. ಆ, ಅದು ಮುಚ್ಚಿ ಇತಿಹಾಸವನ್ನು ಮುಚ್ಚಿ ತಿರ್ಚಲಿಕ್ಕೂ ಸಾಧ್ಯ ಇಲ್ಲ, ಮುಚ್ಚಾಕ್ಲಿಕ್ಕೆ ಸಾಧ್ಯ ಇಲ್ಲ. ಇತಿಹಾಸ ಸ್ಪಷ್ಟ ಆಗಿರುತ್ತೆ, ಸತ್ಯವಾಗಿರುತ್ತೆ. ಧನ್ಯವಾದಗಳು.
ಸರ್ ಆಯ್ತು,
ತಮ್ಮ ಹೆಸರು?
ಅನ್ವೇಷಣೆ ಸರ್.
ನಿಮ್ಮ ಟಿವಿ ಹೆಸರು ಹೇಳ್ರಿ ನೋಡ್ತೇವೆ.
Hearty news ಅಂತ.